ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ, ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ, ಹಾಡುದಕ್ಕ ಕರಸ್ಯಾರ ಯಾರ ನಿನಗ, ಹಾಡುದಕ್ಕ ಕರಸ್ಯಾರ ಯಾರ ನಿನಗ.
ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ,
ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ,
ಹಾಡದಕ್ಕ ಕರಿಸ್ಯಾರ ನನಗ ನಿನಗ, ಹಾಡದಕ್ಕ ಕರಿಸ್ಯಾರ ನನಗ ನಿನಗ.
ಏ ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ, ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ, ಹಾಡದಕ್ಕ ಕರ್ಸ್ಯಾರ ಯಾರ ನಿನಗ, ಹಾಡದಕ್ಕ ಕಲಸ್ಯಾರ ಯಾರ ನಿಂಗ.
ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ,
ಕತ್ತಿಯಂಗ ಕುಣಿಯ ಬ್ಯಾಡ ಕೋತಿಯ ಹಂಗ,
ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ, ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ.
ಸೃಷ್ಟಿ ಮಾಡಕ ಇಲ್ಲ ಹುಡುಗಿ ನಿನ್ನ ಸಂಗ, ನಮ್ಮಪ್ಪ ಸೃಷ್ಟಿ ಮಾಡಲ ಕೇಳ ಚಂದಂಗ. ಏ ಸೃಷ್ಟಿ ಮಾಡಕ ಇಲ್ಲ ಹುಡುಗಿ ಯಾರ ಸಂಗ, ನಮ್ಮಪ್ಪ ಸೃಷ್ಟಿ ಮಾಡಲ ಕೇಳ ಚಂದಂಗ. ಏ ಹಾಡಿಕಿ ಅಂದರ ಬಾಳ ಕೆಟ್ಟ ಗುಂಗ,
ಹಾಡಿಕೆ ಅಂದರ ಬಾಳ ಕೆಟ್ಟ
ಗುಂಗ, ಏ ಹಾಡಿಕಿ ಅಂದರ ಬಾಳ ಕೆಟ್ಟ ಗುಂಗ, ಹಾಡ ಕೇಳಿದ್ರ ಬಿಟ್ಟಂಗ ಆಗಬೇಕ ದಿಂಗ, ಹಾಡ ಕೇಳಿದ್ರ ಬಿಟ್ಟಂಗ ಆಗಬೇಕ ದಿಂಗ.
ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ,
ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ.
ಹಾಡದಕ್ಕ ಕಲಿಸ್ಯಾರ ಯಾರ ನಿಂಗ, ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ.
ಏ ಹಾಡಕ ಬಂದವ ನನ್ನ ಜೋಡಿ ಕಟ್ಟಗೊಂಡ ಗ್ಯಾಂಗ, ಕೆಣಕ ಬ್ಯಾಡ ಬಾಳ ಕೆಟ್ಟ ಜಂಬಿಗೆ ಹುಡುಗ. ಏ ಹಾಡಕ್ಕಿಗೆ ಬಂದರ ನಮ್ ಜೋಡಿ ಕಟ್ಟಗೊಂಡ ಗ್ಯಾಂಗ, ಕೆಣಕ ಬ್ಯಾಡ ಬಾಳ ಕೆಟ್ಟ ಜಂಬಿಗೆ ಹುಡುಗ. ಆ ಎಷ್ಟು ಮಂದಿ ಹೋಗ್ಯಾರ ಕೆಲಿ ಮಾಡಿ ಕೆಳಗ, ಎಷ್ಟು ಮಂದಿ ಹೋಗ್ಯಾರ ಕೆಲಿ ಮಾಡಿ ಕೆಳಗ. ಪಾವರಿತರ ಸುದ್ದಿ ಹಚ್ಚಿ ಹಾಡ ನನ್ನಂಗ, ಏ ಪಾವರಿತರ ಬಡ್ಡಿಗಚ್ಚಿ ಹಾಡ ಹೆಂಗ.
ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ, ಕತ್ತಿ ಹಂಗ ಕುಣಿಯ ಬ್ಯಾಡ
ಕೋತಿಯ ಹಂಗ.
ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ, ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ.
ಏ ಬ್ರಹ್ಮದೇವರ ಸೃಷ್ಟಿ ಮಾಡಲ ಕೇಳ ಚಂದಂಗ, 8 ವರ್ಷ 6 ತಿಂಗಳ ತುಂಬಿತು ಅವಾಗ. ಏ ಬ್ರಹ್ಮದೇವರ ಸೃಷ್ಟಿ ಮಾಡಲ ಕೇಳ ಚಂದಂಗ, 8 ವರ್ಷ 6 ತಿಂಗಳ ತುಂಬಿತು ಅವಾಗ. ಆ ಬಾಲಕ, ಏ ಬಾಲಕ, ಆ ಬಾಲಕ ಅಂದಾರೋ ನಮ್ಮಪ್ಪಗ,
ಬಾಲಕ ಅಂದಾರೋ ನಮ್ಮಪ್ಪಗ,
ಆ ಬಾಲಕ ಅಂದಾರೋ ನಮ್ಮಪ್ಪಗ. ಸೃಷ್ಟಿ ಮಾಡುವುದರೊಳಗ ಇಲ್ಲ ಹೆಣ್ಣಿನ ಸಂಗ, ಏ ಸೃಷ್ಟಿ ಮಾಡುವುದರೊಳಗಿಲ್ಲ ಹೆಣ್ಣಿನ ಸಂಗ.
ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ,
ಆ ಕತ್ತಿಯಂಗ ಕೊನೆಯ ಬ್ಯಾಡ ಕೋತಿಯ ಹಂಗ.
ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ, ಹಾಡದಕ್ಕ ಕಲಿಸ್ಯಾರ ಯಾರ ನಿನಗ.
30 ಕಲ್ಪ ಹುಟ್ಟಿಸಲಿಯಾಗ, ಕಲ್ಪಕ ಒಂದು ಹೆಸರ ಬಂತ ಬ್ರಹ್ಮಗ. ಏ 30 ಕಲ್ಪ ಹುಟ್ಟಿಸಲಾಗ ಕಲ್ಪಕ ಒಂದೊಂದು ಹೆಸರು ಬಂತು ಬ್ರಹ್ಮಗ. 30 ಕಲ್ಪಕ ಒಂದ ಮಸಿ ಆಗ್ಯದಾಗ.
30 ಕಲ್ಪಕ ಒಂದ ಮಸಿ ಆಗ್ಯದಾಗ.
ಏ 30 ಕಲ್ಪಕ ಒಂದ ಮಸಿ ಆಗ್ಯದ ನನಗ. 15 ಕಲ್ಪಕೊಂದ ಹುಣ್ಣಿಮೆ ಆಗ, 15 ಕಲ್ಪಕೊಂದು ಹುಣ್ಣಿಮೆ.
ಕತ್ತಿ ಹಂಗ ಗುಣಿಯ ಬ್ಯಾಡ ಕೋತಿ ಹಂಗ, ಕತ್ತಿ ಹಂಗ ಗುಣಿಯ
ಕೋತಿ ಹಂಗ.
ಕಲಿಜಾರ ಯಾರ ನಿನಗ, ಹಾಡಕ ಕಲಿಜಾರ ಯಾರ ನಿನಗ.
30 ಕಲ್ಪ ಹುಟ್ಟಿಸಲಿಯಾಗ ಕಲ್ಪಕ್ಕೊಂದೊಂದು ಹೆಸರ ಬಂದದ ಬ್ರಹ್ಮದೇವಗ. 30 ಕಲ್ಪಕ ಒಂದ ಮಸಿ ಆಗ್ಯದ ನನಗ.
30 ಕಲ್ಪಕ ಒಂದ ಮಸಿ ಆಗ್ಯದ ನನಗ.
30 ಕಲ್ಪಕ ಒಂದ ಮಸಿ ಆಗ್ಯದ ನನಗ. ಪದ ಆಡ ಹುಡುಗಿ ಕಸರ ಇಲ್ಲದಂಗ, ಪದ ಆಡಬೇಕ ಕಸರ ಇಲ್ಲದಂಗ.
ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿ ಹಂಗ.
ಏ ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ.
ಕಲಿಜಾರ ಯಾರ ನಿನಗ, ಹಾಡಕ ಕಲಿಜಾರ ಯಾರ ನಿನಗ.
ಅದಕ್ಕ ವಿಠಲನ ಸರ್ಜೋಡಿ ಕಲಾವಂತರನ್ನ ಏನ್ ಕೇಳುದಪ್ಪ ಅಂತ ಕೇಳಿದ್ರ,
ಏನಂತ ಕೇಳಾರಿ ಇನ್ನೊಮ್ಮೆ?
ನಮ್ಮಪ್ಪ ದೇವಕಲ್ಪ ವಿಕಲ್ಪ ಸುನದೊಳಗ ಪರಬ್ರಹ್ಮ ಇದ್ದ. ಪರಬ್ರಹ್ಮ ಬಲಭಾಗದಿಂದ ಬ್ರಹ್ಮನ ಹುಟ್ಟಿಸಿ, ಎಡಭಾಗದಿಂದ ವಿಷ್ಣು ಹುಟ್ಟಿಸಿ, ತಾನೇ ರುದ್ರಾಗಿ ಜಗತ್ತಿನ ಸೃಷ್ಟಿ ತಿಥಿಗಳನ್ನ ಮಾಡ್ಕೋತ ಬಂದ.
ಹುಟ್ಟಿಸಿ ಹೌದು.
ಅವಾಗ ಬ್ರಹ್ಮದೇವರಿಗೆ ಸೃಷ್ಟಿ ಕಾರ್ಯವನ್ನ ನೇಮಿಸಿದ ಕಾಲಕ್ಕ ಬ್ರಹ್ಮದೇವರು 8 ವರ್ಷ 6 ತಿಂಗಳ ಇದ್ದಾಗ ಸೃಷ್ಟಿ ಕಾರ್ಯವನ್ನ ಮಾಡ್ಲಿಕ್ಕೆ ನಿತ್ತ.
ಏನಾಗಿತ್ರಿಪ್ಪ? ಹೌದು.
ಹೌದಿಲ್ಲ?
ಹೌದ್ರಿ.
ಅವಾಗ ಬ್ರಹ್ಮದೇವರಿಗೆ 30 ಕಲ್ಪ ಕಳೆದಾಗ ಒಂದು ಅಮಾಸೆ ಆಗ್ಯದ.
ಏನಾಗಿತ್ತು? 30 ಕಲ್ಪ ಕಳೆದಾಗ
ಒಂದು ಅಮಾಸೆ ಆಗ್ಯದ. ಈ ಸದ್ಯಕ್ಕೆ ನೋಡಿ, ನಾವು ಮಾನವರೆಲ್ಲ ತಿಂಗಳಿಗೆ ಒಂದು ಅಮಾಸೆ ಮಾಡ್ಕೋತೀವಿ, 15 ದಿವಸಕ್ಕೊಂದು ಹುಣ್ಣಿಮೆ ಮಾಡ್ಕೋತೀವಿ.
ಹೌದ್ರಿಪ್ಪ.
ಹೌದಿಲ್ಲ? ಹಂಗ ಬ್ರಹ್ಮದೇವರಿಗೆ 30 ಕಲ್ಪ ಕಳೆದಾಗ ಒಂದು ಅಮಾಸೆ ಆಗೈತಿ.
ಹೌದು.
ಒಂದ್ ಕಲ್ಪ ಅಂದ್ರೆ ಎಷ್ಟು ಸಾವಿರ ವರ್ಷ?
ಎಷ್ಟು ಸಾವಿರ ವರ್ಷರಿಪ್ಪ?
5000 ವರ್ಷ ಕಳೆದಾಗ ಒಂದು ಕಲ್ಪ.
ಹೌದು ಹೌದು.
ಅಂತಾವು 30 ಕಲ್ಪ ಕಳೆದಾಗ ಬ್ರಹ್ಮದೇವರಿಗೆ ಒಂದು ಅಮಾಸೆ ಆಗೈತಿ.
ಹೌದು.
ಅಂತಾವು 15 ಕಲ್ಪ ಕಳೆದಾಗ ಒಂದು ಬ್ರಹ್ಮದೇವರಿಗೆ ಹುಣ್ಣಿಮೆ ಆಗೈತಿ.
ಮುಂದಿನ ಪಾಳ್ಯಕ್ಕೆ ಬರಬೇಕಾದ್ರೆ ನಿಡಗುಂದಿ ಬಾಯಿ ನಿಮ್ಮ ಹೆಣ್ಣ ಮಗಳು ಯಾವಾಕಿಗೆ ಎಷ್ಟು ಕಲ್ಪ ಕಳೆದಾಗ ಒಂದು ಅಮಾಸೆ ಆಗೈತಿ, ಎಷ್ಟು ಕಲ್ಪಕ್ಕೊಂದು ಹುಣ್ಣಿಮೆ ಆಗೈತಿ.
ಹೌದು ಹೌದು. ಎಷ್ಟ ಹೇಳ್ರಿ ನೀವು.
ಹೌದಿಲ್ಲ?
ಹೌದ್.
ಕೇಳು.
ಹೇಳು.
ಏ 30 ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ ಕೇಳಿ ಜಗದಾಗ, 15 ಕಲ್ಪಕ್ಕೊಂದು ಹುಣ್ಣಿಮೆ ಅವಾಗ. ಏ ಸುಳ್ಳವದರ ಬ್ಯಾಡ ಹುಡುಗಿ ನೀನು ಬಲಂಗ,
ಸುಳ್ಳವದರ ಬ್ಯಾಡ ಹುಡುಗಿ ನೀನು ಬಲಂಗ.
ಏ ಸುಳ್ಳವದರ ಬ್ಯಾಡ ಹುಡುಗಿ ನೀನು ಬಲಂಗ, ಕುಣಿಯ ಬ್ಯಾಡ ಗೆಳತಿ ನೀ ಕೋತಿಯ ಹಂಗ, ಆ ಕುಣಿಯ ಬ್ಯಾಡ ತಾಳ ತಪ್ಪಿ ಕೋತಿಯ ಹಂಗ. ಏ ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ, ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ.
ಹಾಡುದಕ್ಕಾಗಲಿ ಜಾರ ಯಾರ ನಿನಗ, ಹಾಡುದಕ್ಕಾಗಲಿ ಜಾರ ಯಾರ ನಿನಗ.
ಏ ಮೂವ ತಾಲೂಕ ಜಂಬಿಗೂ ರಾಜ ಇರು ಜಗದಾಗ, ಇಂಬುಳ ಜಾಗಕ್ಕ ಬಂದ ನೆಲದ ಬೀರಲಿಂಗ. ಏ ಮೂವ ತಾಲೂಕ ಜಂಬಿಗೂ ರಾಜ ಇರು ಜಗದಾಗ, ಇಂಬುಳ ಜಾಗಕ್ಕ ಬಂದ ನೆಲದ ಬೀರಲಿಂಗ. ಆ ಕಂದ ಬಸಮ್ಮ, ಆ ಗುರು ಬಸಮ್ಮನ ಕವಿ ಬಾಳ ಸ್ಟ್ರಾಂಗ.
ಕಂದ ಬಸಮ್ಮನ ಕವಿ ಬಾಳ ಸ್ಟ್ರಾಂಗ.
ಏ ಕಂದ ಬಸಮ್ಮ ಕವಿ ಬರದ ಅನಿಸರ ಕಿಂಗ, ಮಂಜುನಾಥ ಹಾಡಿದರ ಸಿದ್ಧ ಹೊಡೆದಂಗ. ಏ ಮಂಜುನಾಥ ಹಾಡಿದರ ಸಿದ್ಧ ಹೊಡೆದಂಗ.
ಹಂಗ ಕೊನೆ ಬ್ಯಾಡ ಗೋತಿಯ ಹಂಗ.
ಏ ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿಯ ಹಂಗ.
ಹಾಡುದಕ್ಕಾಗಲಿ ಜಾರ ಯಾರ ನಿನಗ, ಹಾಡುದಕ್ಕಾಗಲಿ ಜಾರ ಯಾರ ನಿನಗ.
ಏ ಮೂಡಲಗಿ ತಾಲೂಕ ನಾಗನೂರ ಜಾಹಿರ್ ಜಗದಾಗ, ಭೂತಾಳ ಸಿದ್ಧ ಬಂದ ನೆಲದ ಇಂಬಳ ಜಾಗಿಗ. ಆ ಗುರು ಬಸಮ್ಮ ಕವಿ ಬರದ ಅನಿಸಳ ಕಿಂಗ.
ಗುರುವ ಬಸವ ಕವಿ ಬರದ ಅನಸಳಕಿಂಗ.
ಏ ಗುರು ಬಸಮ್ಮ ಕವಿ ಬರದ ಅನಿಸಳ ಕಿಂಗ, ಮಂಜುನಾಥ ಹಾಡಿದರ ಸಿಡ್ಲ ಹೊಡೆದಂಗ. ಏ ಮಂಜುನಾಥ ಹಾಡಿದ್ರ ಸಿಡ್ಲ ಹೊಡೆದಂಗ.
ಹಂಗ ಕುಣಿಯ ಬ್ಯಾಡ
ಕೋತಿ ಹಂಗ, ಕತ್ತಿ ಹಂಗ ಕುಣಿಯ ಬ್ಯಾಡ ಕೋತಿ ಹಂಗ.
ಹಾಡುದಕ್ಕಾಗಲಿ ಜಾರ ಯಾರ ನಿನಗ, ಹಾಡುದಕ್ಕಾಗಲಿ ಜಾರ ಯಾರ ನಿನಗ.
ಆ ಕಳ್ಳಿನೊಳಗ ಸುರು.